ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಾ ಸಂಪಾದಕ ಯೂಟ್ಯೂಬ್ ಚಾನಲ್. ನಾನು ಸಂಕೇತ್. ವಿಧಾನಸೌಧದಲ್ಲಿ ಕಾಂಗ್ರೆಸ್ ನಾಯಕ ಸೈಯದ್ ನಾಸಿರ್ ಹುಸೇನ್ ಅವರ ಬೆಂಬಲಿಗರು ಪಾಕಿಸ್ತಾನದ ಪರ ಘೋಷಣೆ ಕೂಗಿದ್ದು ನಿಜವೇ? ಕನ್ನಡದ ಮಾಧ್ಯಮಗಳು ಪೈಪೋಟಿಗೆ ಬಿದ್ದು ಬಿತ್ತರಿಸಿದ ಬ್ರೇಕಿಂಗ್ ನ್ಯೂಸ್ನಲ್ಲಿ ಇರೋ ಸತ್ಯವೆಷ್ಟು? ರಾಜ್ಯಸಭಾ ಚುನಾವಣೆಯ ಫಲಿತಾಂಶ ಪ್ರಕಟವಾದ ನಂತರ ವಿಧಾನಸೌಧದಲ್ಲಿ ನಡೆದಿದ್ದೇನು ಅನ್ನೋದನ್ನ ನೋಡೋಣ ಬನ್ನಿ. ಮಂಗಳವಾರ ವಿಧಾನಸೌಧದಲ್ಲಿ ರಾಜ್ಯಸಭೆಗೆ ಚುನಾವಣೆ ನಡೆಯಿತು. ಕಾಂಗ್ರೆಸ್ನಿಂದ ಕಣದಲ್ಲಿದ್ದ ಸೈಯದ್ ನಾಸಿರ್ ಹುಸೇನ್, ಅಜಯ್ ಮಾಕೆನ್ ಮತ್ತು ಜಿಸಿ ಚಂದ್ರಶೇಖರ್ ಜಯ ಗಳಿಸಿದ್ರೆ ಬಿಜೆಪಿಯಿಂದ ನಾರಾಯಣ್ ಸಾ ಬಾಂಡ್ಗೆ ಗೆಲುವು ಸಾಧಿಸಿದ್ರು. ನಿರೀಕ್ಷೆಯಂತೆ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿ ಸೋಲನುಭವಿಸಿದ್ರು. ಸಂಜೆ ಹೊತ್ತಿಗೆ ಈ ಫಲಿತಾಂಶ ಹೊರಬೀಳುತ್ತಲೇ 3 ಸ್ಥಾನಗಳನ್ನ ಗೆದ್ದಿದ್ದ ಕಾಂಗ್ರೆಸ್ ಮುಖಂಡರು ಮತ್ತವರ ಬೆಂಬಲಿಗರು ಸಹಜವಾಗಿಯೇ ಸಂಭ್ರಮಾಚರಣೆಯಲ್ಲಿ ತೊಡಗಿಕೊಂಡಿದ್ರು. ಇದೇ ವೇಳೆ ಗೆದ್ದವರ ಪೈಕಿ ಒಬ್ಬರಾದ ಸೈಯದ್ ನಾಸೀರ್ ಹುಸೇನ್ ಅವರನ್ನ ಬೆಂಬಲಿಗರು ಮೇಲೆತ್ತಿ ಘೋಷಣೆ ಕೂಗಲಾರಂಭಿಸ್ತಾರೆ. ಸ್ಥಳದಲ್ಲಿ ಹೆಚ್ಚು ಜನ ಸೇರಿದ್ದ ಕಾರಣ ನೂಕುನುಗ್ಗಲು ಉಂಟಾಗುತ್ತೆ. ಗುಂಪಿನಲ್ಲಿದ್ದ ವ್ಯಕ್ತಿಯೊಬ್ಬ ಜಿಂದಾಬಾದ್ ಜಿಂದಾಬಾದ್ ನಾಸೀರ್ ಸಾಬ್ ಜಿಂದಾಬಾದ್ ಅಂತಾನೆ. ನಡೆದಿದ್ದು ಇಷ್ಟೇ. ವೈರಲ್ ಆದ ವಿಡಿಯೋದಲ್ಲೂ ನಾಸೀರ್ ಸಾಬ್ ಜಿಂದಾಬಾದ್ ಎಂಬ ಘೋಷಣೆ ಸ್ಪಷ್ಟವಾಗಿ ಕೇಳುತ್ತೆ. ಆದ್ರೆ ನಾಸೀರ್ ಸಾಬ್ ಜಿಂದಾಬಾದ್ ಎಂಬ ಬೆಂಬಲಿಗನ ಘೋಷಣೆಯನ್ನ ಸ್ಥಳದಲ್ಲಿದ್ದ ಕನ್ನಡದ ಕೆಲ ಮಾಧ್ಯಮ ಪ್ರತಿನಿಧಿಗಳು ಪಾಕಿಸ್ತಾನ್ ಜಿಂದಾಬಾದ್ ಎಂದು ತಿರುಚಿ ರೋಷಾವೇಶದಿಂದ ಸುದ್ದಿ ಮಾಡ್ತಾರೆ. ಇದ್ದಕ್ಕಿದ್ದಂತೆ ಆಕ್ಟಿವ್ ಆಗೋ ಬಿಜೆಪಿ IT cell ಈ ತಿರುಚಿದ ವಿಡಿಯೋವನ್ನೇ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಮಾಡಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮತ್ತು ಸೈಯದ್ ನಾಸಿರ್ ಹುಸೇನ್ ಅವರ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಲು ಪ್ರಾರಂಭಿಸುತ್ತೆ. ಒಂದೆಡೆ ಎಸ್ ಟಿ ಸೋಮಶೇಖರ್ ತರಹದ ಬಿಜೆಪಿ ಶಾಸಕರು ಅಡ್ಡ ಮತದಾನ ಮಾಡಿ ಪಕ್ಷಕ್ಕೆ ಮುಜುಗರ ಉಂಟು ಮಾಡಿದ್ರೆ, ಇನ್ನೊಂದೆಡೆ ಚುನಾವಣೆಯ ಸೋಲು ಬಿಜೆಪಿ ಮತ್ತು ಜೆಡಿಎಸ್ ನಾಯಕರಿಗೆ ತೀವ್ರ ಮುಖಭಂಗ ಉಂಟು ಮಾಡಿತ್ತು. ಇಂಥ ಹೊತ್ತಲ್ಲಿ ಗೆದ್ದ ಕಾಂಗ್ರೆಸ್ ಅಭ್ಯರ್ಥಿಯ, ಅದರಲ್ಲೂ ಮುಸ್ಲಿಂ ನಾಯಕನ ಬೆಂಬಲಿಗ ಪಾಕಿಸ್ತಾನದ ಪರ ಘೋಷಣೆ ಕೂಗಿದ ಅನ್ನೋ ಫೇಕ್ ಸುದ್ದಿ ಬಿಜೆಪಿಗರ ಕಿವಿಗೆ ಬಿದ್ದರೆ ಏನಾಗುತ್ತೆ ಅನ್ನೋದನ್ನ ಕೇಳಬೇಕಾ? ಅಲ್ಲಿವರೆಗೂ ಸಪ್ಪೆ ಮೋರೆ ಹಾಕೊಂಡು ಕೂತಿದ್ದ ಬಿಜೆಪಿ ನಾಯಕರಿಗೆ ಈ ಸುಳ್ಳು ಸುದ್ದಿ ಇನ್ನಿಲ್ಲದ ಹುಮ್ಮಸ್ಸನ್ನ ತುಂಬಿತ್ತು. ರಾತ್ರೋರಾತ್ರಿ ಬೀದಿಗಿಳಿದ ಬಿಜೆಪಿಗರು ಸುಳ್ಳು ಸುದ್ದಿಯನ್ನೇ ಆಧರಿಸಿ ವಿಧಾನಸೌಧ Police ಠಾಣೆಯಲ್ಲಿ ದೂರು ದಾಖಲಿಸಿದ್ದಲ್ಲದೆ ಠಾಣೆಯ ಎದುರು ಪ್ರತಿಭಟನೆಯ ಹೈಡ್ರಾಮಾ ನಡೆಸಿದರು.
ದೇಶ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ವಜಾಗೊಳಿಸಿ, ವಜಾಗೊಳಿಸಿ.
ಅಷ್ಟೊತ್ತಿಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಘಟನೆಯ ಅಸಲಿ ವಿಡಿಯೋ ಕೂಡ ವೈರಲ್ ಆಗಿತ್ತು. ಆ ವ್ಯಕ್ತಿ ನಾಸಿರ್ ಸಾಬ್ ಜಿಂದಾಬಾದ್ ಅಂದಿದ್ದಾನೆ. ಕನ್ನಡದ ಮಾಧ್ಯಮಗಳು ಮತ್ತು ಬಿಜೆಪಿಯವರು ಅದನ್ನೇ ಪಾಕಿಸ್ತಾನ್ ಜಿಂದಾಬಾದ್ ಅಂತ ತಿರುಚಿ ಸುಳ್ಳು ಸುದ್ದಿ ಹಬ್ಬಿಸ್ತಿದ್ದಾರೆ ಅಂತ ನೆಟ್ಟಿಗರೆ ಚೀಮಾರಿ ಹಾಕೋಕೆ ಶುರು ಮಾಡಿದ್ರು.
ಅಷ್ಟೇ ಅಲ್ಲ, ಈ ಘಟನೆ ನಡೆದಾಗ ಸ್ಥಳದಲ್ಲೇ ಇದ್ದ ರಾಷ್ಟ್ರೀಯ ಸುದ್ದಿ ಸಂಸ್ಥೆ ಎಎನ್ಐನ ಪ್ರತಿನಿಧಿ ಮಧು ನಾಯಕ್ ಈ ಬಗ್ಗೆ ಟ್ವೀಟ್ ಮಾಡಿದ್ದಾರೆ. ರಾಜ್ಯಸಭೆಯ ಚುನಾವಣೆಯ ನಂತರ ಸೈಯದ್ ನಾಸಿರ್ ಹುಸೇನ್ ಅವರ ಬೆಂಬಲಿಗರು ನಾಸಿರ್ ಸಾಬ್ ಜಿಂದಾಬಾದ್, ನಾಸಿರ್ ಸಾಬ್ ಜಿಂದಾಬಾದ್, ಸೈಯದ್ ಸಾಬ್ ಜಿಂದಾಬಾದ್ ಅಂತ ಘೋಷಣೆ ಕೂಗ್ತಿದ್ರು. ಕನ್ನಡದ ಕೆಲ ಮಾಧ್ಯಮಗಳು ಅದನ್ನೇ ಪಾಕಿಸ್ತಾನ್ ಜಿಂದಾಬಾದ್ ಎಂದು ತಿರುಚಿ ಬಿತ್ತರಿಸಿದ್ವು. ಇದು ಉದ್ದೇಶಪೂರ್ವಕವಾಗಿ ನಡೆದ ಷಡ್ಯಂತ್ರ ಎಂದಿದ್ದಾರೆ. ಸ್ವತಃ ಸೈಯದ್ ನಾಸಿರ್ ಹುಸೇನ್ ಅವರ ಈ ಬಗ್ಗೆ ತಮ್ಮ ಟ್ವಿಟರ್ ಖಾತೆಯಲ್ಲಿ ವಿಡಿಯೋವನ್ನ ಹಂಚಿಕೊಂಡು ಸ್ಪಷ್ಟನೆ ನೀಡಿದ್ದಾರೆ.
As some of our workers, supporters and some people were celebrating the victory of three candidates, I was there in the midst of them, and then lots of slogans like Nasir Hussain Zindabad, Nasir Khan Zindabad, Nasir Saab Zindabad, Congress Party Zindabad and all were being raised by some of the workers. Then all of a sudden, when I was leaving to my house, then I got call from the media saying that somebody has raised slogans of Pakistan Zindabad. I would like to say here that when I was there, when I was in the midst of the people, there were lots of slogans that were being shouted there, but I never heard a slogan called Pakistan Zindabad there.
ಇಷ್ಟಾದರೂ ಸುಳ್ಳು ಹರಡಿದ ಕನ್ನಡದ ಹೊಣೆಗೇಡಿ ಮಾಧ್ಯಮಗಳಾಗ್ಲಿ, ಅದನ್ನೇ ನಂಬಿಕೊಂಡು ಬೀದಿಗಿಳಿದು ಪ್ರತಿಭಟನೆ ನಡೆಸಿದ ಬಿಜೆಪಿ ನಾಯಕರಾಗ್ಲಿ ತಮ್ಮ ತಪ್ಪನ್ನ ಒಪ್ಪಿಕೊಳ್ಳುವ, ಜನರ ಕ್ಷಮೆ ಯಾಚಿಸುವ ಯಾವ ಪ್ರಯತ್ನವನ್ನು ಮಾಡಿಲ್ಲ. ಇವರೆಲ್ಲರ ಪಾಲಿಗೆ ಸುಳ್ಳು ಸುದ್ದಿ ಹಬ್ಬಿಸುವುದೇ ಫುಲ್ ಟೈಮ್ ಕಾಯಕವಾಗಿರುವಾಗ ಜನರ ಬಗ್ಗೆ ಯಾಕೆ ಯೋಚಿಸ್ತಾರೆ ಹೇಳಿ? ಒಟ್ನಲ್ಲಿ ರಾಜ್ಯಸಭಾ ಚುನಾವಣೆಯಲ್ಲಿ ಬಿಜೆಪಿಗಾದ ಮುಖಭಂಗವನ್ನ ಸುದ್ದಿಯಾಗದಂತೆ ತಡೆಯೋಕೆ ವ್ಯವಸ್ಥಿತವಾಗಿ ನಡೆದ ಹೈಡ್ರಾಮಾ ಕೊನೆಗೆ ಫ್ಲಾಪ್ ಆಯಿತು ಅನ್ನೋದಂತೂ ಸತ್ಯ.